ಈ ಸರ್ಕಲ್ ಕಾಣಿಸ್ತಿದೆಯಲ್ಲ, ಈ ಸರ್ಕಲಿಂದ ರಿಟರ್ನ್ ಬಂದರೆ ಹಿಂಗೋದ್ರೆ ಆರು ಕಿಲೋಮೀಟ್ರು ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ. ಸರ್ಕಲ್ ಸ್ಟ್ರೈಟ್ ಹೋದರೆ ಮೂರು ಕಿಲೋಮೀಟ್ರು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇವಾಗ ಹತ್ರ ಇರೋ ಪಂಚಲಿಂಗ ದರ್ಶನ ಮಾಡ್ಕೊಂಬರೋಣ. ಅದು ಬರೋ ದಾರಿ ಕೂಡ ನೋಡಿ ಹೆಂಗಿದೆ.
ಇದೇ ರೋಡು, ಹಿಂಗೆ ಮೈನ್ ರೋಡಿಂದಾನೇ ಬರ್ಬೇಕು ಸ್ವಲ್ಪ ದೂರ. ಹಿಂಗೆ ಬಂದರೆ ನೋಡಿ, ಇದೆ ಅರ್ಕೇಶ್ವರ ಸ್ವಾಮಿ ಜ್ಯೋತಿರ್ಲಿಂಗದ ದೇವಸ್ಥಾನ. ಇಲ್ಲೇ ಮೈನ್ ರೋಡಲ್ಲೇ ಕಾಣಿಸುತ್ತೆ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೆ ಕಾಶಿ ವಿಶ್ವನಾಥ, ಚಂದ್ರಮೌಳೇಶ್ವರ ಹಾಗೂ ಇನ್ನೂ ಮುಂತಾದ ಶಿವಲಿಂಗಗಳನ್ನ ದರ್ಶನ ಕೂಡ ಮಾಡ್ಬೋದು ಇಲ್ಲಿ.
ಈ ದೇವಾಲಯ ತಲಕಾಡಿಂದ ಆರು ಕಿಲೋಮೀಟರ್ ದೂರ ಇದೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಗೈಸ್, ಅರ್ಕೇಶ್ವರ ಸ್ವಾಮಿ ದರ್ಶನ ಆಯಿತು. ನೆಕ್ಸ್ಟ್ ಇವಾಗ ನಾವು mudukuthore ಎಂಬ ಊರಿನಲ್ಲಿರುವ ಬೆಟ್ಟದ ಮೇಲೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಇದು ಕೂಡ ತಲಕಾಡಿನ ಪಂಚಲಿಂಗಗಳಲ್ಲಿ ಒಂದು ಜ್ಯೋತಿರ್ಲಿಂಗ ಕೂಡ ಆಗಿದೆ. ಬನ್ನಿ ಈ ದೇವಸ್ಥಾನನ ಕೂಡ ತೋರಿಸ್ತೀನಿ, ತುಂಬಾ ಅದ್ಭುತವಾಗಿದೆ. ಗೈಸ್, ಟೂ ವೀಲರ್ ಇಲ್ಲೇ ಪಾರ್ಕಿಂಗ್ ಮಾಡಬೇಕು. ಬೆಟ್ಟದ ಮೇಲೆ ನಡ್ಕೊಂಡು ಹೋಗೋಣ ಬನ್ನಿ, ಟ್ರೆಕ್ಕಿಂಗ್ ಶುರು.
ಗೈಸ್, ಲಾಸ್ಟ್ ಆ್ಯಂಡ್ ಫೈನಲ್ಲು ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗ. ಇದು ಇರೋದು ಬೆಟ್ಟದ ಮೇಲೆ. ಸುಮಾರು ಸ್ಟೆಪ್ ಹತ್ಕೊಂಡು ಹೋಗ್ಬೇಕು. ತುಂಬ ಸಖತ್ತಾಗಿದೆ. ಇದೇ ಲಾಸ್ಟ್ ಜ್ಯೋತಿರ್ಲಿಂಗ. ಇಲ್ಲಿ ಕಾಡು ಬಸವೇಶ್ವರ ಸ್ವಾಮಿ ಸನ್ನಿಧಿ. ಬನ್ನಿ ದರ್ಶನ ಮಾಡ್ಕೊಂಬರೋಣ. ನೋಡಿ, ಇದೇ ಕಾಡು ಬಸವೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿಂದ ಎಕ್ಸಿಟ್ ಆದರೆ ತಿರ್ಗಾ ನಾವು ಮೇಲೆ ಮೆಟ್ಲು ಹತ್ಕೊಂಡು ಹೋಗಬೇಕು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗ ನೋಡೋದಕ್ಕೆ.
ಗೈಸ್, ಮೆಟ್ಲು ಹತ್ಕೊಂಡು ಹಂಗೆ ಮೇಲೆ ಹೋಗ್ತಾ ಇರಬೇಕು. ಸುಮಾರು ಮೆಟ್ಲುಗಳಿದ್ದಾವೆ. ಇಲ್ಲಿ ರೈಟ್ ಸೈಡಲ್ಲಿ ನೋಡಿ ಕೆನಲ್ ಥರ ಮಾಡಿದ್ದಾರೆ. ಇಲ್ಲಿ ಕೂಡ ನೀರು ನಿಂತ್ಕೊಂಡಿದೆ. ಬನ್ನಿ, ನೀರಲ್ಲಿ ಮೀನು ಇದೆಯಾ ಅಂತ ನೋಡ್ಕೊಂಬರೋಣ. ನೀರು ಪ್ಯೂರ್ ಆಗಿ ಕಾಣಿಸ್ತಿದೆ, ಬಟ್ ಕುಡಿಯೋಕ್ಕಂತೂ ಆಗಲ್ಲ. ಮುಂದೆ ನೀರು ಕೂಡ ಸಿಗುತ್ತೆ, ನಲ್ಲಿ ಕೂಡ ಮಾಡಿದ್ದಾರೆ ಕುಡಿಯೋಕ್ಕೆ. ಬನ್ನಿ ಹತ್ಕೊಂಡು ಹೋಗೋಣ.
ಸುಮಾರು ಮೆಟ್ಲುಗಳಿದ್ದಾವೆ. ಎಷ್ಟು ಮೆಟ್ಲಿದಾವಂತ ಹೇಳೋಕ್ಕೆ ಆಗಲ್ಲ. ನೋಡಿ, ಸುಮ್ಮನೆ ಒಯ್ತಾ ಇರಬೇಕು. ಇಲ್ಲಿ ತಿಂಡಿ ನೀರು ಏನು ಸಿಕ್ಕಲ್ಲ. ನೀವು ಏನು ಹಿಡ್ಕೊಂಬಂದಿರ್ತೀರ ಅದೇ ಉಪಯೋಗಕ್ಕೆ ಬರೋದು. ಸಖತ್ತಾಗಿ ಮಾಡೋರೆ ನೋಡಿ, ಹಂಚು ಸೀಟೆಲ್ಲ ಹಾಕೋರೆ. ಮಳೆ ಗಿಳೆ ಬಂದರೆ ಏನು ನೆನೆಯಲ್ಲ, ತೊಂದರೆ ಇರಲ್ಲ. ಸೀದಾ ಮೆಟ್ಲು ಹತ್ಕೊಂಡು ಹೋಗ್ತಾ ಇರಬೇಕು. ಎಷ್ಟು ಮೆಟ್ಲಿದಾವಂತ ಐಡಿಯಾ ಇಲ್ಲ. ಯಾರಾನ ಪ್ರೀವಿಯಸ್ ಆಗಿ ಬಂದು ಕೌಂಟ್ ಮಾಡಿದರೆ ಮೆಟ್ಲುಗಳನ್ನ ಕಮೆಂಟ್ ಮಾಡಿ. ನೋಡಿ, ಬೆಟ್ಟದ ಮೇಲೆ ಕುಡಿಯೋಕೆ ನೀರು ಕೂಡ ಮಾಡೋರೆ. ನಲ್ಲಿ ಆನ್ ಮಾಡಿದ್ರೆ ನೀರು ಬರುತ್ತೆ. ಬಾಟ್ಲು ಹಿಡ್ಕೊಂಡು ನೀರು ಕುಡ್ಕೊಂಡು.
ಗೈಸ್, ಇಲ್ಲಿ ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಯಾವುದೇ ಕೋತಿಗಳು ಏನು ಬರಲ್ಲ. ಸೊ ಪೀಸಾಗಿ ಬೆಟ್ಟ ಹತ್ಕೊಂಡು ಹೋಗ್ತಾ ಇರೋದಷ್ಟೇ. ಗೈಸ್, ನಾವು ಮೊದಲನೇ ಸರಿ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಪಂಚಲಿಂಗಗಳಲ್ಲಿ ಈ ದೇವಸ್ಥಾನ ಕೂಡ ಸೇರಿಕೊಂಡಿದೆ. ನಾವು talakadu ಲ್ಲಿ ಮೂರು ನೋಡಿಕೊಂಡು ಇದು ಕೂಡ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಸುಮಾರು ಮೆಟ್ಲುಗಳಿದ್ದಾವೆ. ಸ್ವಲ್ಪ ದೂರ ಬಂದ ತಕ್ಷಣ ಈ ಕಡೆ ನೋಡಿ, ಲೆಫ್ಟ್ ಸೈಡಲ್ಲಿ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿ ಕಾಣಿಸುತ್ತೆ. ಅದು ದರ್ಶನ ಮಾಡ್ಕೊಂಡು ಲೆಫ್ಟ್ ಸೈಡು ಹಾಗೆ ಮೇಲೆ ನಡ್ಕೊಂಡು ಹೋಗಬೇಕು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗ ದರ್ಶನ ಮಾಡೋಕ್ಕೆ.
ನೈಸ್, ಆಲ್ಮೋಸ್ಟ್ ಏನು ಫುಲ್ ಬಂದ್ಬಿಟ್ಟಿದ್ದೀವಿ. ಹಿಂಗೋದ್ರೆ ಮೇನ್ ದೇವಸ್ಥಾನ ಕಾಣಿಸುತ್ತೆ. ಎಂಟೈರ್ ವ್ಯೂ ನೋಡಿ, ಅದೆಲ್ಲ ನೀಲಿ ನೀಲಿ ನೀರು ಕಾಣಿಸ್ತಿದೆಯಲ್ಲ, ಅದೆಲ್ಲ ಕಾವೇರಿ ನದಿ. ಅಲ್ಲಿ ಮೈನ್ ಎಂಟ್ರೆನ್ಸ್ ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ. ಮಲ್ಲಿಕಾರ್ಜುನ ಸ್ವಾಮಿ ದೇವ.
ಫೈನಲ್ ಆಗಿ ನೋಡಿ ಮೇಲೆ ಬಂದ್ಬಿಟ್ಟಿದ್ದೀವಿ ಬೆಟ್ಟದ ಮೇಲೆ. ತುಂಬ ಮೆಟ್ಲುಗಳನ್ನ ಹತ್ಕೊಂಡು ತುಂಬಾನೇ ಭಕ್ತಾದಿಗಳು ಕೂಡ ಬಂದಿದ್ರು. ಏನಪ್ಪಾ ಅಂದರೆ ಹೊಸದಾಗಿ ದೇವಸ್ಥಾನನ ಪುನರಾರಂಭ ಮಾಡ್ತಿದ್ದಾರೆ, ಅಂದರೆ ಕಟ್ಟಡ ಕಟ್ತಾ ಇದ್ದಾರೆ, ತುಂಬ ವರ್ಕ್ ನಡೀತಾ ಇದೆ. ಅಲ್ಲಲ್ಲಲ್ಲೆಲ್ಲ ಕಲ್ಲುಗಳನ್ನ ಡ್ರಿಲ್ಲಿಂಗು ಗ್ರೈಂಡಿಂಗ್ ಎಲ್ಲ ಮಾಡ್ತಿದ್ದಾರೆ. ಹುಷಾರಾಗಿ ಓಡಾಡ್ಕೊಂಡು ಹೋಗ್ಬೇಕು. ಮೈನ್ ಆಗಿ ನೋಡಿ ಕಳಸ ಥರ ಇದೆ ಅಲ್ಲ, ಅದೇ ಮೈನ್ ಶಿವನ ದೇವಸ್ಥಾನ. ಇವಾಗ ಹೋಗಿ ದರ್ಶನ ಮಾಡ್ಕೊಂಬರೋಣ ನೋಡಿ. ಗೈಸ್, ದರ್ಶನ ಆಯಿತು. ಗೋಪುರದ ಮೇಲೆ ನಂದಿ ವಿಗ್ರಹ ತುಂಬ ಅದ್ಭುತವಾಗಿದೆ. ಇಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ರಿಟರ್ನು ಹೀಗೆ ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೊರಡೋಣ. ಅಂತೂ ಇಂತೂ ದರ್ಶನ ಆಯಿತು ಸ್ವಾಮೀಜಿದು. ಇವಾಗ ಇಳ್ಕೊಂಡು ನಡ್ಕೊಂಡು ಹೋಗ್ಬೇಕು. ನಿಮಗೆ ಬೆಟ್ಟ ಹತ್ಕೊಂಡು ಹೋಗೋವಾಗ ಟಾಪ್ ಮೋಸ್ಟ್ ಆಫ್ the ಮೇಲೆ ಹೋದರೆ ಕಾವೇರಿ ನದಿ ಕಾಣಿಸುತ್ತೆ. ವ್ಯೂ ಮಾತ್ರ ಅಲ್ಟಿಮೇಟಾಗಿ ಕಾಣಿಸುತ್ತೆ. ಫೋಟೋಸ್ ಹಾಕ್ತೀನಿ ನೋಡಿ, ಸೂಪರಾಗಿದೆ.
Last and least and final ದೇವಸ್ಥಾನ ಇದೆ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ನೋಡಿ, ಸುಮಾರು ಮೆಟ್ಲೆಲ್ಲ ಹತ್ಕೊಂಡೋಗಿ ದರ್ಶನ ಮಾಡ್ಕೊಂಡ್ಬಂದ್ವಿ. ಇವಾಗ ರಿಟರ್ನ್ ಮೆಟ್ಲು ಇಳ್ಕೊಂಡು ಕೆಳಗಡೆ ನಡ್ಕೊಂಡು ಹೋಗ್ಬೇಕು. ನೀವು ಕೂಡ talakaduಗೆ ಬಂದರೆ ಐದು ಅಂದರೆ ಪಂಚ ಜ್ಯೋತಿರ್ಲಿಂಗ ದರ್ಶನ ಮಾಡೋದು ಯಾವುದನ್ನೇ ಕಾರಣಕ್ಕೂ ಮರಿಬೇಡಿ. Thank you for watching Kiran Adventure Race YouTube channel. ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗಲ್ಲಿ. Tata, bye bye everyone.